ಯಾರೆಲ್ಲ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡ್ತಿರ್ತೀರೋ ಆಲ್ಮೋಸ್ಟ್ ಅವ್ರಿಗೆಲ್ಲ ಗೊತ್ತಿರುತ್ತೆ ಈಗಿನ ಕ್ರೆಡಿಟ್ ಕಾರ್ಡ್ಗಳು ಯಾವ ಥರ ಇದಾವೆ ಅಂತಂದರೆ, ಫ್ಲಿಪ್ಕಾರ್ಟ್ ಆಕ್ಸಿಸ್ ಕಾರ್ಡ್ ಆಗಿರ್ಬೋದು ಅಥವಾ Amazon I C I C I card ಆಗಿರ್ಬೋದು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಸಮ್ ಕ್ಯಾಶ್ ಬ್ಯಾಕ್ ಆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿಕೊಂಡು ನಾವು ಆ ಪರ್ಟಿಕ್ಯುಲರ್ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡೋದ್ರಿಂದ ಅಥವಾ ಟ್ರಾನ್ಸಾಕ್ಷನ್ ಮಾಡೋದ್ರಿಂದ ನಿಮಗೆ some percentage like up to five ಪರ್ಸೆಂಟ್ವರೆಗೂ ನಿಮ್ಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ. ಓಕೆ, ನೀವು ಕೇಳ್ಬೋದು ಸರ್ ಏನು ಕ್ರೆಡಿಟ್ ಕಾರ್ಡ್ ಎಲ್ರಿಗೂ ತೊಗೊಳಕ್ಕಾಗುತ್ತಾ ಅಂತೇಳಿ. ಡೆಫಿನೆಟ್ಲಿ ಇಲ್ಲ. ಅದು ಹೆಂಗಂತಂದರೆ some M N C M N C ಕಂಪ್ನಿಗಳು ಅಥವಾ ಸಮ್ ಕ್ರೈಟೇರಿಯಾ ಇದೆ, ಎಂಪ್ಲಾಯ್ ಆಗಿರಬೇಕು ಮತ್ತು ನಿಮ್ಮದು salary limit so and so ಇರಬೇಕು. ಅಂದರೆ ನಿಮ್ಮ ನಿಮ್ಮದೇನೋ ಕ್ರೆಡಿಟ್ ಕಾರ್ಡ್ ಎಲಿಜಿಬಿಲಿಟಿ ಇರುತ್ತೆ. ಸೊ ಇದೇನಪ್ಪ ಕ್ರೆಡಿಟ್ ಕಾರ್ಡ್ ಎಲ್ರಿಗೂ ತೊಗೊಳಕ್ಕಾಗಲ್ಲ, ಅದಕ್ಕೋಸ್ಕರ ಈ ಕ್ಯಾ ಕ್ಯಾಶ್ ಬ್ಯಾಕ್ ಅನ್ನೋದು ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಸರ್ ನಮಗಂತೂ ಕ್ರೆಡಿಟ್ ಕಾರ್ಡ್ ಅಂತೂ ತೊಗೊಳಕ್ಕಾಗಲ್ಲ, ಮತ್ತು ಇನ್ನು ಕ್ಯಾಶ್ ಬ್ಯಾಕ್ ಎಲ್ಲಿದ್ದು, ಸೊ ಅಲ್ಟರ್ನೇಟಿವ್ ಏನಾದರೂ ಇದೆಯಾ ಅಂತ ನೀವು ಕೇಳ್ಬೋದು. ಎಸ್, ಡೆಫಿನೆಟ್ಲಿ ಅಲ್ಟರ್ನೇಟಿವ್ ಇದ್ದಾವೆ. ಸೊ ನೀವು ಮಾಡೋ ಪ್ರತಿಯೊಂದು ಟ್ರಾನ್ಸಾಕ್ಷನ್ ನೀವು ಎಷ್ಟೇ ಆಗಲಿ ಸಮ್ ಕ್ಯಾಶ್ ಬ್ಯಾಕ್ ಅಂತ ಬಂದರೆ ಫ್ರೀ ಫ್ರೀ ಮನಿ ಅಲ್ಲ, ಸೊ ಯಾರಿಗೆ ಬೇಡ ಹೇಳಿ. ಸೊ ಸಮ್ ಕ್ಯಾಶ್ ಬ್ಯಾಕ್ ಅಂತ ಬರ್ತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಸೊ ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ನೀವು ನೋಡ್ಬೋದು ಪ್ರತಿಯೊಬ್ಬರು ಯು ಪಿ ಐನ ಮಾಡೇ ಮಾಡ್ತೀರಾ. ಓಕೆ, ಹಂಡ್ರೆಡ್ ಪರ್ಸೆಂಟಲ್ಲಿ so up to ninety nine ಪರ್ಸೆಂಟ್ವರೆಗೂ ಪ್ರತಿಯೊಬ್ಬರು ಯು ಪಿ ಐನ ಯೂಸ್ ಮಾಡ್ತಾರೆ. ನಿಮ್ಮದು ಆಲ್ಮೋಸ್ಟ್ ಯು ಪಿ ಐ ಮುಖಾಂತರ ನೀವು ಡೇ ಟು ಡೇ ಟ್ರಾನ್ಸಾಕ್ಷನ್ನ ಮಾಡ್ಕೊಂಡ ಬರ್ತಾ ಮಾಡ್ಕೊಂಡು ಬರ್ತಾ ಇರ್ತೀರ. ಸೊ ಅದೇ ನೀವು ಮಾಡೋ ಪ್ರತಿಯೊಂದು ಯು ಪಿ ಐ ಟ್ರಾನ್ಸಾಕ್ಷನ್ಗೆ at least some cash back ಬಂದರೆ ಹೆಂಗಿರುತ್ತೆ?
ಲಡ್ಡು ಬಂದು ಬಾಯಿಗ್ ಬಿತ್ತ.
ಕರೆಕ್ಟ್, ಒಂದು ರೀತಿ ಲಡ್ಡು ಬಂದು ಬಾಯಲ್ಲಿ ಬಿದ್ದಂಗೆ. ಸೊ ನಿಮಗೂ ಇನ್ ಕೇಸ್ ಏನಾದರೂ ಆ ಥರ ಲಡ್ಡು ಬಂದು ಬಾಯಲ್ಲಿ ಬೀಳಬೇಕಾದ್ರೆ ನಾನು ಹೇಳೋ ಪ್ರಕಾರ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ, ಇವತ್ತೇ ಈ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಓಕೆ, ಸೊ ಇದಕ್ಕೇನು ನಿಮ್ಮ fancy approval procedure, K Y C complete ಮಾಡೋದು ಅದೆಲ್ಲ ಏನಿಲ್ಲ. ಓಕೆ, ಸೊ ನಾ ಹೇಳೋ ಆ್ಯಪಲ್ಲಿ ಜಸ್ಟ್ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಬರುತ್ತೆ, ಅದನ್ನು ನೀವು ಎಂಟರ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡ್ರೆ ಮುಗಿದೋಯ್ತು. ಬಟ್ ಇನ್ನೊಂದು ನೀವು ಕೇಳ್ಬೋದು, ಈ ಆ್ಯಪ್ನ ನಾವು ಟ್ರಸ್ಟ್ ಮಾಡ್ಬೋದಾ ಹಾಗೆ ಅಂತ. ಎಸ್, ಈ ಆ್ಯಪ್ ಏನಪ್ಪ ಅಂತಂದರೆ ಫ್ಲಿಪ್ಕಾರ್ಟ್ ಆ್ಯಪ್ ಆ್ಯಕ್ಚುಲಿ ಇರೋದು. Okay, Flipkart sponsored money app ಇದು. ಮತ್ತು ಇನ್ನೊಂದು ಏನಂದರೆ ನೀವು ಎನ್ ಸಿ ಪಿ ಐ ವೆಬ್ಸೈಟಲ್ಲಿ ಇದೆಯಲ್ಲ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಂಡ್ರೆ ಸೀರಿಯಲ್ ನಂಬರ್ ತರ್ಟಿ ಫಸ್ಟ್ ಒನ್ನಲ್ಲಿ ನಮಗೆ ನಿಮಗೆ ಇದು ಆ್ಯಪ್ ನೇಮ್ ಕೂಡ ಅಲ್ಲಿ ಸಾರ್ಟ್ ಮಾಡಿದ್ದಾರೆ. ಅಂತಂದರೆ ಇದು genuine N C P I approved app ಆಗಿರೋದ್ರಿಂದ ಸೊ ನೀವು ಯೂಶ್ವಲಿ ಟ್ರಸ್ಟ್ ಮಾಡ್ಬೋದು. ಓಕೆ, ಸೊ ಅದಲ್ಲದೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ಲಾಸ್ಟ್ ಒಂದು ಫ್ಯೂ ಡೇಸಲ್ಲಿ few days almost twenty plus ಡೇಸಲ್ಲಿ ನಾನು ಈ ಆ್ಯಪ್ನ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಓಕೆ, ಸೊ ನನಗೆ ಆಲ್ಮೋಸ್ಟ್ ಮೋರ್ ದೆನ್ ಎಷ್ಟು ಅಂತ ಹೇಳಲ್ಲ ನಿಮಗೆ, ಇವಾಗ ನಾನು ಸ್ಕ್ರೀನ್ ಶೇರ್ ಮಾಡ್ತೀನಲ್ಲ, ಸೊ ಅಲ್ಲೇ ಗೊತ್ತಾಗುತ್ತೆ ನನಗೆ ಎಷ್ಟು ಕ್ಯಾಶ್ ಬ್ಯಾಕ್ ಬಂದಿದೆ. ಇದೆಲ್ಲ ಫ್ರೀ ಮನಿ ಗಾಯ್ಸ್. ಸೊ ನೀವು ಯಾವುದೇ ಎಫ್ ಡಿ ಇಡಬೇಕಾಗಿಲ್ಲ ಅಥವಾ ಇನ್ನೇನೋ ಮಾಡಿ ಇನ್ವೆಸ್ಟ್ ಮಾಡಿ ಅದರಿಂದ ಬರೋ ದುಡ್ಡು ಆ ಥರ ಏನಿಲ್ಲ. ಸೊ ನೀವು ಡೇ ಟು ಡೇ ನೀವು ಡೇ ಟು ಡೇ ಟ್ರಾನ್ಸಾಕ್ಷನ್ ಮಾಡ್ತೀರಲ್ಲ, ಒಂದು ಟೀ ಕುಡಿತೀರಾ ಅಥವಾ ಒಂದು ಹೋಟೆಲ್ಗೆ ಹೋಗ್ತೀರಾ, ಹಂಡ್ರೆಡ್ ಟು ಹಂಡ್ರೆಡ್ ಪೇ ಮಾಡ್ತೀರಾ. ಸೊ ಪ್ರತಿಯೊಂದು ರೂಪಿಗೆ ನೀವು ಮಾಡೋ ಟ್ರಾನ್ಸಾಕ್ಷನ್ಗೆ ಸಮ್ ಕ್ಯಾಶ್ ಬ್ಯಾಕ್ ಬರುತ್ತಲ್ಲ, ಅದು ಫ್ರೀ ಮನಿ. ಸೊ ಈ ಥರ ನಾನು ಹೇಳ್ತಿರೋದು. ಓಕೆ, ನೀವೇನು ಆ ಥರ ಫ್ಯಾನ್ಸಿ ಇನ್ವೆಸ್ಟ್ಮೆಂಟು ಆ ಥರ ಏನು ಅವಶ್ಯಕತೆ ಇಲ್ಲ. ಜಸ್ಟ್ ಡೇ ಟು ಡೇ ಮಾಡೋ ಪ್ರಾ ಟ್ರಾನ್ಸಾಕ್ಷನ್ಗೆ ನೀವು ಕ್ಯಾಶ್ ಬ್ಯಾಕ್ನ ಅರ್ನ್ ಮಾಡ್ಬೋದು. ಓಕೆ, ಸೊ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಆ ಲಿಂಕ್ನ ನೀವು ಕ್ಲಿಕ್ ಮಾಡ್ಕೊಂಡು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಸೊ that ನಿಮಗೆ ಸೊ ಸೈನ್ ಅಪ್ ಬೋನಸ್ ಕೂಡ ಸಿಗುತ್ತೆ. ಓಕೆ, ಸೊ ನಾನೇನು ಮಾಡ್ತಾಯಿದ್ದೀನಿ, ಈ ಲಿಂಕ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಸೂಪರ್ ಮನಿ ಅಂತ ಆ್ಯಪ್ ಅಂತ ಇದೆಯಲ್ಲ, ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ಡೌನ್ಲೋಡ್ ಬಟನ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ನೋಡ್ಬೋದು ಇವಾಗ ಆ್ಯಪ್ ರೆಡಿಲಿ ಇನ್ಸ್ಟಾಲ್ ಆಯಿತು. ಆ್ಯಮ್ ಏನು ಮಾಡ್ತೀನಿ, ಇವಾಗ ಜಸ್ಟ್ ನಾನು ಓಪನ್ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ಮಾಡಬೇಕು ಅಂತಂದರೆ ನೀವು ಮೊಬೈಲ್ ನಂಬರ್ ಹಾಕಿ, ಯಾವ್ದು ಮೊಬೈಲ್ ನಂಬರ್ ನಿಮ್ಮ ಬ್ಯಾಂಕಿಗೆ ಕೊಟ್ಟಿರ್ತಿಲ್ಲ ಆ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಒ ಟಿ ಪಿ ಬರುತ್ತೆ. ಓಕೆ, ಸೊ ಇಲ್ಲಿ ಒ ಟಿ ಪಿ ಬರುತ್ತೆ ನೋಡಿ, ನಾನು ಒ ಟಿ ಪಿ ಎಂಟರ್ ಮಾಡ್ತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಏನು ಕೇಳ್ತಿದೆ, ವೆರಿಫೈ ಸಿಮ್ ಅಂತ ಕೇಳ್ತಿದೆ. Okay, I am clicking on continue. ಇಲ್ಲಿ ಎಸ್ ಎಮ್ ಎಸ್ ಕೇಳುತ್ತೆ. ಓಕೆ, ಸೆಂಡ್ ಅಂತ ಎಸ್ ಎಮ್ ಎಸ್ ಸೆಂಡ್ ಮಾಡ್ತಾ ಇದ್ದೀನಿ. ನಾವು it is verifying bank side. Okay, ಹಾಂ, ಇವಾಗ ಏನಾಯ್ತು ಅಂತಂದರೆ ಅದು ಬ್ಯಾಂಕ್ ಸೈಡು ವೆರಿಫೈ ಆಯಿತು. ನೆಕ್ಸ್ಟ್ ನಾನೇನು ಮಾಡಬೇಕು, ಇಲ್ಲಿ ನಿಮ್ಗೆ ಫಸ್ಟ್ ಟೈಮ್ ಯೂಸ್ ಮಾಡ್ತಿದ್ರೆ ಇಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿ ಅಂತ ಹೇಳುತ್ತೆ. ಓಕೆ, ನೀವು ಪಾಸ್ವರ್ಡ್ ಸೆಟ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಆ್ಯಪ್ನ ಯೂಸ್ ಮಾಡೋದ್ರಿಂದ ನನ್ನ ಮುಂಚೆ ಸೆಟ್ ಮಾಡಿರೋ ಪಾಸ್ವರ್ಡ್ನ ಎಂಟರ್ ಮಾಡ್ತಾಯಿದ್ದೀನಿ. ಓಕೆ, ನಾವು ಇಲ್ಲೇನೈತೆ ಕ್ಯಾಮ್ರಾ ಆ್ಯಕ್ಸಸ್ ಕೇಳ್ತಿದೆ. ಓಕೆ, ಇನ್ ಕೇಸ್ ನೀವೇನಾದರೂ ಸ್ಕ್ಯಾನ್ ಮಾಡಿ ಪೇಮೆಂಟ್ ಮಾಡ್ತಿದ್ರೆ ಅವಾಗ ಇದು ಪರ್ಮಿಷನ್ ರಿಕ್ವೈರ್ಡ್ ಇರುತ್ತೆ. ಅದಕ್ಕೆ ಅದಕ್ಕೋಸ್ಕರ ನಾನು ಅಲೋ ಅಂತ ಕೊಡ್ತಾ ಇದ್ದೀನಿ. ಓಕೆ, ಇದರಲ್ಲಿ ಕ್ಯಾಶ್ ಬ್ಯಾಕ್ ರಿಯಲಿ ಬರುತ್ತಾ ಅಂತ ಕೇಳ್ಬೋದು, ಬಟ್ ನನ್ನ ನಾನು ರಿಯಲಾಗಿ ಪ್ರೂಫಾಗಿ ತೋರಿಸ್ತಾ ಇದ್ದೀನಿ. ನನ್ನ ಲಾಸ್ಟ್ ಫ್ಯೂ ಡೇಸಿಂದ ನಾನು ಆ್ಯಪ್ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಹಿಸ್ಟ್ರಿಗೆ ಹೋಗ್ತೀನಿ. ಓಕೆ, ಇಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ರೀಸೆಂಟ್ ಡೇಸ್ ಒನ್ ಸಿಕ್ಸ್ಟಿ ಪೇಮೆಂಟ್ ಮಾಡಿದ್ದೀನಿ, zero point six percent ಪ್ರಾ ಕ್ಯಾಶ್ ಬ್ಯಾಕ್ ಬಂದಿದೆ. ಹಾಗೆ ಫಾರ್ಟಿ ರುಪಿ ಮಾಡಿದಾಗ ಒನ್ ಪಾಯಿಂಟ್ ಟೂ ಬಂದಿದೆ. ಆಮೇಲೆ ಸೆವೆನ್ ಟ್ವೆಂಟಿ ಟೂ ರುಪೀಸ್ ಪಾಮಾಟಲ್ಲಿ ಪೇ ಮಾಡಿದ್ದೀನಿ, ನನಗೆ ಟೂ ರುಪೀಸ್ ಫಾರ್ಟಿ ಪೈಸಾ ಬಂದಿದೆ. ಸೊ ಹಂಗೆ ನೋಡ್ಬೋದು ಇಲ್ಲೆಲ್ಲ ಟ್ರಾನ್ಸಾಕ್ಷನ್ ಎಷ್ಟು ಬಂದಿದೆ, ಇದು ಕ್ಯಾಶ್ ಬ್ಯಾಕ್ ಎಷ್ಟು ಬಂದಿದೆ ಅಂತೇಳಿ. ಸೊ ನಂದು ಓವರ್ ಆಲ್ ಕ್ಯಾಶ್ ಬ್ಯಾಕ್ ನೀವು ನೋಡ್ ನೋಡಬೇಕು ಅಂತಂದರೆ ಓಕೆ, ರಿವಾರ್ಡ್ ಸೆಕ್ಷನ್ಗೆ ಹೋಗ್ತೀನಿ. ರಿವಾರ್ಡ್ ಸೆಕ್ಷನ್ ನೋಡ್ಬೋದು ಇಲ್ಲಿ ಲಾಸ್ಟ್ ಫ್ಯೂ ಡೇಸಲ್ಲಿ ನನಗೆ one hundred and ten rupees eighty one paisa ಬಂದಿದೆ. ಓಕೆ ಗೈಸ್, ಇದು ಸ್ಮಾಲ್ ಅಮೌಂಟ್ ಅನ್ಬೋದು, ಬಟ್ ಇದು ಫ್ರೀ ಅಲ್ಲ. ನಾನು ಎಲ್ಲೂ ಇನ್ವೆಸ್ಟ್ ಮಾಡ್ತಿಲ್ಲ, ಏನೂ ಇಲ್ಲ, ಯಾವ ಎಫ್ ಡಿ ಇಲ್ಲ, ಏನೂ ಇಲ್ಲ. ಜಸ್ಟ್ ನಾನು ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತಾಯಿದ್ದೀನಿ, ಸೊ ಆ ಆ್ಯಕ್ಟಿವಿಟೀಸಿಂದ ನನಗೆ ಬರ್ತಿರೋದು ಫ್ರೀ ಅಮೌಂಟ್. ಓಕೆ, ಸೊ ನೀವು ನಾರ್ಮಲಾಗಿ ಗೂಗಲ್ ಪೇ, ಫೋನ್ಪೇ ಮಾಡ್ತಿರ್ತೀರ, ಇನ್ಸ್ಟೆಡ್ ಆಫ್ ಅದನ್ನು ಮಾಡೋ ಬದಲು ಈ ಆ್ಯಪ್ನ ಯೂಸ್ ಮಾಡಿಕೊಂಡು ನೀವು ಪೇಮೆಂಟ್ ಮಾಡಿದ್ರೆ ನಿಮಗೆ at least some cash back ಆದರೂ ಬರುತ್ತೆ ಅಲ್ಲ. ಸೊ ಗುಡ್ ಥಿಂಗ್ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಓಕೆ, ಆಮೇಲೆ ನೀವು ಕೇಳ್ಬೋದು, ಸೊ ಇದನ್ನು ಅಮೌಂಟ್ನ ನಾವು ಕ್ಯಾ ಇದೇನು ಪಾಯಿಂಟ್ಸ್ ಇರುತ್ತಾ ಅಥವಾ ಕ್ಯಾಶ್ ಬ್ಯಾಕ್ ಇರುತ್ತಾ ಅಂತ ಹೇಳಿ. ಇದು ಪ್ಯೂರ್ಲಿ ಕ್ಯಾಶ್ ಬ್ಯಾಕ್ ಗೈಸ್. ನೋಡ್ಬೋದು ಇಲ್ಲಿ ನನಗೆ ತೋರಿಸ್ತಿದೆ ಲೈಫ್ ಟೈಮ್. ಮತ್ತು ಇನ್ನೊಂದು ಇದು ಎಕ್ಸ್ಪೈರಿ ಅಂತ ಇರಲ್ಲ. ಸೊ ನೀವು ಏನು ಕ್ಯಾಶ್ ಬ್ಯಾಕ್ನ ಅರ್ನ್ ಮಾಡ್ತೀರಲ್ಲ, ಎನಿ ಟೈಮ್ ನೀವು ಏನಂದರೆ ಅದನ್ನು ರೆಡಿ ಮಾಡ್ಬೋದು. ಸೊ that ನಿಮ್ಮ ಆ ಕ್ಯಾಶ್ ಬ್ಯಾಕು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದು ಜಮಾ ಆಗುತ್ತೆ. ಸೊ ನಾ ಇವಾಗ ನಿಮ್ಮ ಅಪ್ಫ್ರಂಟ್ ತೋರಿಸ್ತಾ ಇದ್ದೀನಿ ಇದನ್ನು ಯಾವ ಥರ ರೆಡಿ ಮಾಡೋದು. ಜಸ್ಟ್ ನಾನು ಏನು ಮಾಡ್ತೀನಿ, ಸ್ವೈಪ್ ಟು ರೆಡೀಮ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡ್ತೀನಿ. ನೋಡ್ಬೋದು ರೆಡಿಮ್ಷನ್ ಇನ್ ಪ್ರೋಗ್ರೆಸ್. ಸೊ ಇದು ನನ್ನ ಎಚ್ ಡಿ ಎಫ್ ಸಿ ಅಕೌಂಟಿಗೆ ಹೋಗಿ ಹೋಗುತ್ತೆ. ಓಕೆ, ಸೊ ಇಲ್ಲಿ ಅಲರ್ಟು ಬಂತು ನೋಡಿ, ಇಲ್ಲಿ ಆಲ್ರೆಡಿ ಕ್ರೆಡಿಟ್ ಆಯಿತು. ಸೊ ಆ್ಯಂಡ್ ಸೊ ಅಕೌಂಟಿಗೆ one hundred ten rupees and eighty one paisa ಇದು ಕ್ರೆಡಿಟ್ ಆಗಿದೆ ಅಂತಲೂ ಮೆಸೇಜ್ ಬಂತು. ಡನ್ ಅಂತ ಕೊಟ್ಟೆ. Okay, so additionally in case ನೀವೇನಾದರೂ ಅಶ್ಯೂರ್ಡ್ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೂ ನೀವು ತ್ರೀ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಏನಾದರೂ ಬೇಕಾಗಿತ್ತು ಅಂದ್ಕೊಳ್ಳಿ. ಅದೇ ನೀವು ಸೂಪರ್ ಕಾರ್ಡ್ ಪ್ರೋ ಅಂತಿದೆಯಲ್ಲ, ಈ ಕಾರ್ಡ್ ಮುಖಾಂತರ ನೀವು ಏನಾದರೂ ಟ್ರಾನ್ಸಾಕ್ಷನ್ ಮಾಡಿದ್ರೆ ಇದೇನಾಗುತ್ತೆ, ಫ್ಲಾಟ್ ತ್ರೀ ಪರ್ಸೆಂಟ್. ಏನೇ ಟ್ರಾನ್ಸಾಕ್ಷನ್ ಮಾಡಿ, ಈಗ ಹಂಡ್ರೆಡ್ ರುಪೀಸ್ ಮಾಡಿದ್ರೆ ತ್ರೀ ರುಪೀಸ್, ತೌಸಂಡ್ ಮಾಡಿದ್ರೆ ತರ್ಟಿ ರುಪೀಸ್ ಅಪ್ ಫ್ರಂಟ್ ನಿಮ್ಗೆ ಏನಾದರೂ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಓಕೆ, ಸೊ ಏನು ಮಾಡಬೇಕು ನಿಮ್ಗೆ ಇನ್ ಕೇಸ್ ಅದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಸೂಪರ್ ಕಾರ್ಡ್ ಪ್ರೋ ಅಂತಿದೆ, ಕ್ಲಿಕ್ ಮಾಡಿ ನೋಡಿ. ಇದರಲ್ಲಿ ಬೆನಿಫಿಟ್ಸ್ ಏನೇನಿದಾವೆ ಅಂತ ಇಲ್ಲಿ ಎಲ್ಲ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಜಾಯ್ನಿಂಗ್ ಫಸ್ಟ್ ಆಫ್ ಆಲ್ ಏನಂದರೆ ಇದು ನೋ ಜಾಯ್ನಿಂಗ್ ಫೀಸ್ ಮತ್ತು ಆ್ಯನ್ಯುವಲ್ ಫೀಸ್, ನೀವು ಏನೂ ಕಟ್ಟಬೇಕಾಗಿಲ್ಲ. ಇದು ಫಸ್ಟ್ ಆಫ್ ಆಲ್ ನಾನು ಕನ್ಫರ್ಮ್ ಮಾಡ್ಬೇಕಂದ್ರೆ ಇದು credit card. Okay, I am not sure ಯಾರ್ಯಾರು ಯಾರಿಗೆಲ್ಲ ಎಲಿಜಿಬಿಲಿಟಿ ಇದೆ ಅಂತ ಹೇಳಿ, but anyway you can try once. Features ಅಂತ ನೋಡಿದ್ರೆ ಲೈಫ್ ಟೈಮ್ ಕಾರ್ಡ್ ಫ್ರೀ ಇರುತ್ತೆ, ಯಾವುದೇ ಆ್ಯನ್ಯುವಲ್ ಚಾರ್ಜಸ್ ಇರೋಂಗಿಲ್ಲ. ಮತ್ತು ಈ ಕಾರ್ಡ್ ಮುಖಾಂತರ ಏನೇ ನೀವು ಯು ಪಿ ಐ ಪೇಮೆಂಟ್ ಮಾಡ್ತೀರಲ್ಲ, ಅವಾಗಿನ flat three percent cash back ಇರುತ್ತೆ. ಮತ್ತು other than U P I ನೀವು ಬೇರೆ ಎಲ್ಲ ಎಲ್ ಎಲ್ಲಾದರೂ ಈ ಕಾರ್ಡ್ ಯೂಸ್ ಮಾಡಿದ್ರೆ ಅವಾಗ ನಿಮಗೆ ಒನ್ ಪರ್ಸೆಂಟ್ ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಓಕೆ, ಇನ್ ಕೇಸ್ ನಿಮ್ಗೆ ಏನಾದರೂ ಇದು ಕಾರ್ಡ್ ಇಂಟ್ರೆಸ್ಟ್ ಆಗಿತ್ತು ಅಂತಂದರೆ ಇಲ್ಲಿದೆ ನೋಡಿ, ಗೆಟ್ ಸೂಪರ್ ಕಾರ್ಡ್ ಪ್ರೋ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅದಾದಮೇಲೆ ನಿಮ್ಮದು ಸರ್ಟನ್ ಡೀಟೇಲ್ ಕೇಳುತ್ತೆ. ಡೇಟ್ ಆಫ್ ಬರ್ತ್ ಎಂಟರ್ ಮಾಡಬೇಕು, ಮತ್ತು ನಿಮ್ಮದು ಮಂತ್ಲಿ ಇನ್ಕಮ್ ಎಷ್ಟಿದೆ, ಮತ್ತು ಪಿನ್ ಕೋಡ್, ನಿಮ್ಮದು ಲೊಕ್ಯಾಲಿಟಿ ಪಿನ್ ಕೋಡ್ ಯಾವುದೇ ಎಂಟರ್ ಮಾಡಬೇಕು. ಓಕೆ, ಆಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಓಕೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, I read ಅಂತ ಕೊಡ್ತೀನಿ. ಚೆಕ್ my eligibility ಅಂತ ಕ್ಲಿಕ್ ಮಾಡಿ. ಇನ್ ಕೇಸ್ ಎಲಿಜಿಬಿಲಿಟಿ ಇತ್ತಂದರೆ ನೀವು ಅಪ್ಲೈ ಮಾಡ್ಬೋದು. ಹಾಗೆ ಈ ಕಾರ್ಡು ಫ್ರೀಯಾಗಿ without annual charges, no joining fees ನಿಮಗೆ ಇದು ಫ್ರೀಯಾಗಿ ಕಾರ್ಡ್ ಸಿಗುತ್ತೆ. ಸೊ that ನೀವು ಈ ಕಾರ್ಡ್ನ ಯೂಸ್ ಮಾಡ್ಕೊಂಡು ಈ ಎಲ್ಲ ಬೆನಿಫಿಟ್ಸ್ನು ನೀವು ಯೂಸ್ ಮಾಡ್ಕೋಬೋದು. ಸೊ ಗೈಸ್, ನೋಡೋದಿಲ್ಲ, ನೀವು ಮಾಡೋ ಪ್ರತಿಯೊಂದು day to day U P I ಟ್ರಾನ್ಸಾಕ್ಷನ್ಗೆ at least some up to three ಪರ್ಸೆಂಟ್ವರೆಗೂ ನಿಮ್ಮ ಕ್ಯಾಶ್ ಬ್ಯಾಕ್ ಅರ್ನ್ ಮಾಡಬೇಕಾಗಿತ್ತು ಅಂದರೆ ಈ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿಕೊಂಡು ನೀವು ಆ್ಯಪ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ that ನೀವು ಮಾಡೋ ಪ್ರತಿಯೊಂದು ಟ್ರಾನ್ಸಾಕ್ಷನ್ಗೆ some portion of cash back ನಿಮಗೆ ಬರ್ತಾ ಹೋಗುತ್ತೆ. ಇದು ಫ್ರೀ ಮನಿ ಗೈಸ್. ಸೊ ನೀವು ಯಾವುದೇ ಥರದ ಇನ್ವೆಸ್ಟ್ಮೆಂಟ್ ಮಾಡಬೇಕಿಲ್ಲ, ಏನಿಲ್ಲ. ನೀವು ಡೇ ಟು ಡೇ ಮಾಡೋ ಟ್ರಾನ್ಸಾಕ್ಷನ್ಗೆ ಪ್ರತಿಯಾಗಿ ನೀವು ಕ್ಯಾಶ್ ಬ್ಯಾಕ್ನ ಪಡಿತಾ ಇದ್ದೀರಿ. ಇದು ಫ್ರೀ ಮನಿ ಅಂತ ಹೇಳ್ತಾ, ಹಾಗೆ ಈ ಇನ್ ಕೇಸ್ ಇದು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಮತ್ತೊಂದು ವಿಡಿಯೋ ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See in the next video. Thanks thanks for watching.